ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆಯ ಗಿಡಗಳು ಹಾಳಾಗಬಾರ್ದು, ಹಾಗೆಯೇ ಗಿಡದ ಬುಡದಲ್ಲಿ ನೀರು ನಿಲ್ಲಬಾರ್ದು, ಗಿಡಕ್ಕೆ ಹಾಕಿದಂತಹ ಗೊಬ್ಬರಗಳು ಮಣ್ಣುಗಳು ಕೊಳೆತು ಹೋಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ನಾನು ಇವತ್ತೊಂದು ಗ್ರೋ ಬ್ಯಾಗ್ ಮತ್ತು ಪಾಟಿಗೆ ಪ್ಲಾಸ್ಟಿಕ್ ಕವರನ್ನು ಹಾಕ್ತಾ ಇದ್ದೇನೆ. ನಾನು ಈ ಕವರನ್ನು ಹೇಗೆ ಹಾಕ್ತಾ ಇದ್ದೇನೆ, ಇದರಿಂದ ನಮ್ಮ ಗಿಡಗಳಿಗೆ ಪ್ರಯೋಜನ ಇದೆಯಾ ಇಲ್ವಾ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ಡಿಟೇಲ್ ಆಗಿ ತಿಳಿಸ್ತೇನೆ. ಈ ಮೆಥಡನ್ನು ನಿಮ್ಮ ಗಿಡದಲ್ಲಿ ಯಾರೆಲ್ಲ ಮಾಡಬೇಕು ಅಂತ ಇದ್ದೀರಿ ನೋಡಿ, ಅವರು ಕೊನೆವರೆಗೆ ವಿಡಿಯೋ ನೋಡಿ. ಯಾಕಂತ ಹೇಳಿದರೆ ಇದರಲ್ಲಿ ತುಂಬ ವಿಷಯ ಹೇಳಲಿಕ್ಕುಂಟು. ನಾವು ಒಟ್ಟಾರೆಯಾಗಿ ಹಾಕಿದರೆ ನಮ್ಮ ಗಿಡಗಳು ಡ್ಯಾಮೇಜ್ ಆಗ್ತದೆ. ಹಾಗೆಯೇ ಹಾಕುವಂತಹ ರೀತಿ ಕೂಡ ಸರಿಯಾಗಿರಬೇಕು. ಯಾವ ಸೈಜಿದು ಪ್ಲಾಸ್ಟಿಕ್ಕನ್ನು ತಗೊಳ್ಬೇಕು, ಎಲ್ಲಿ ಸಿಗ್ತದೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಈ ಪ್ಲಾಸ್ಟಿಕ್ ಹಾಕಿದರೆ ನಮ್ಮ ಗಿಡದಲ್ಲಿ ಏನು ಬೇರುಗಳು ಕೊಳೆಯುವುದಿಲ್ಲ, ಮಣ್ಣುಗಳು ಕೊಳೆಯುವುದಿಲ್ಲ, ಗೊಬ್ಬರಗಳು ಕೊಳೆಯುವುದಿಲ್ಲ, ಪಾಟಲ್ಲಿ ಹೆಚ್ಚುವರಿ ನೀರು ನಿಲ್ಲುವುದಿಲ್ಲ. ಈ ರೀತಿಯ ಎಲ್ಲ ಸಮಸ್ಯೆಗಳಿಗೆ ಒಂದು ಈ ಪ್ಲಾಸ್ಟಿಕ್ ಒಂದು ನಮ್ಮ ಸಮಸ್ಯೆಯನ್ನು ದೂರ ಮಾಡ್ತಿದೆ ಅಂತ ಹೇಳಬಹುದು. ಹೇಗೆ ಮಾಡೋದಂತ ಹೇಳುವ ಸ್ನೇಹಿತರೆ, ಈ ಪ್ಲಾಸ್ಟಿಕ್ಕನ್ನು ನಾನು ಒಂದು ಪ್ಲಾಸ್ಟಿಕ್ ಅಂಗಡಿಯಲ್ಲಿ ಸಿಗ್ತದೆ ನೋಡಿ. ಅಂದರೆ ಕೆಲವು ಅಂಗಡಿಗಳಲ್ಲಿ ಕೇವಲ ಪ್ಲಾಸ್ಟಿಕ್ಗಳನ್ನು ಮಾತ್ರ ಸೇಲ್ ಮಾಡ್ತಾರೆ, ಅಂತಹ ಒಂದು ಪ್ಲಾಸ್ಟಿಕ್ ಶಾಪ್ಗಳಲ್ಲಿ ಸಿಗ್ತದೆ. ನಮ್ಮ ಮೂಡುಬಿದ್ರಿಯಲ್ಲಿ ಇದೆ. ಇದನ್ನು ನಾನು, ಇದು ಯಾವ ಸೈಜ್ ಅಂತ ಹೇಳಿದರೆ ಮೀಡಿಯಮ್ ಸೈಜ್, ಅಂದರೆ ನನಗೆ ಇದು ಇಂಚು ಎಷ್ಟು ಅಂತ ಗೊತ್ತಿಲ್ಲ. Medium size, large size, medium size, ಹಾಗೆಯೇ ಸ್ಮಾಲ್ ಸೈಜ್ ಅಂತ ಮೂರು ಸೈಜಲ್ಲಿ ಬರ್ತದೆ ಈ ಪ್ಲಾಸ್ಟಿಕ್. ನಾನು ಮೀಡಿಯಮ್ ಸೈಜಲ್ಲಿ ತಗೊಂಡೆ. ತುಂಬ ಲಾರ್ಜ್ ಸೈಜ್ ಬೇಡ ಸ್ನೇಹಿತರೆ, ಅದು ತುಂಬ ದೊಡ್ಡದು. ಅದು ನಮ್ಮ ಪಾಟ್ ಅಥವಾ ಗ್ರೋ ಬ್ಯಾಗ್ಗಳಿಗೆ ತುಂಬ ದೊಡ್ಡದಾಗ್ತದೆ. ಇದೇ ದೊಡ್ಡದಾಗ್ತದೆ. ಈ ಸೈಜ್ ನಿಜವಾಗ್ಲೂ ಕರೆಕ್ಟ್, ಸ್ವಲ್ಪ ದೊಡ್ಡದಾಗ್ತದೆ, ಆದರೆ ಪರವಾಗಿಲ್ಲ. ಲಾರ್ಜ್ ಸೈಜ್ ತಗೊಳ್ಳಿಕ್ಕೆ ಯಾರೂ ಹೋಗಬೇಡಿ. ಹಾಗಂತ ಹೇಳಿ ಸ್ಮಾಲ್ ಕೂಡ ತಗೊಳ್ಬೇಡಿ. ಸ್ಮಾಲ್ ತಗೊಂಡ್ರೆ ನಿಮಗೆ ಅದು ಕರೆಕ್ಟಾಗಿ ಒಂದು ರೌಂಡು ಬರುವುದಿಲ್ಲ. ಹಾಗಾಗಿ ಏನು ಮೀಡಿಯಮ್ ಸೈಜನ್ನು ತಗೊಂಡ್ರೆ ಸಾಕು. ಇದು ಯಾವ ಪ್ಲಾಸ್ಟಿಕ್ ಅಂತ ಹೇಳಿದರೆ, ಏನು ನಾವು ಡಸ್ಟ್ಬಿನ್ಗೆ ಹಾಕ್ತೇವೆ ನೋಡಿ ಪ್ಲಾಸ್ಟಿಕ್ ಕವರ್, ಆ ಒಂದು ಕವರ್ ಮೀಡಿಯಮ್ ಸೈಜ್ ಇದು. ಸ್ನೇಹಿತರೆ, ಇಲ್ಲಿ ನಾನು ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಎರಡು ರೀತಿಯಲ್ಲಿ ನಿಮಗೆ ಕಟ್ ಮಾಡೋದು ನಾನು ತೋರಿಸ್ತೇನೆ. ಒಂದು ಪ್ಲಾಸ್ಟಿಕ್ ಅದನ್ನು ನಾವು ಚೆನ್ನಾಗಿ ಬಿಡಿಸಬೇಕು, ಅಗಲ ಮಾಡಬೇಕು. ಅಗಲ ಮಾಡಿದ ನಂತರ ನೋಡಿ, ಇಲ್ಲಿ ಸೈಡಲ್ಲಿ ನಿಮಗೆ ಅದರ ಒಂದು ಫೋಲ್ಡ್ ಮಾಡಿದಂತಹ ಅಚ್ಚು ಕಾಣ್ತಾ ಇದೆ. ಈ ರೀತಿಯಾಗಿ ಕಟ್ ಮಾಡ್ತಾ ಹೋಗಬೇಕು. ಒಬ್ಬರ ಕೈಯಲ್ಲೂ ನಮಗೆ ಕಟ್ ಮಾಡಬಹುದು. ನಾವು ಒಬ್ಬೊಬ್ಬರೇ ಅದನ್ನು ಕಟ್ ಮಾಡೋದಾದರೆ ಸ್ವಲ್ಪ ನಮಗೆ ಟೈಮ್ ವೇಸ್ಟ್ ಆಗ್ತದೆ, ಅಂದರೆ ತುಂಬ ಟೈಮ್ ಬೇಕಾಗ್ತದೆ. ನಿಧಾನವಾಗಿ ಕಟ್ ಮಾಡಬೇಕು. ಆ ಕಡೆ ಈ ಕಡೆ ಎಲ್ಲ ಕಟ್ಟಾದರೆ ಕರೆಕ್ಟಾಗಿ ನಮಗೆ ಒಂದು ಪಾಟಿಗೆ ರೌಂಡಾಗಿ ಹಾಕಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಲೈನಲ್ಲಿ, ಸ್ಟ್ರೈಟ್ ಲೈನಲ್ಲಿ ಕಟ್ ಮಾಡಬೇಕು. ಇಲ್ಲಿ ನಾನು ನನ್ನ ಹಸ್ಬೆಂಡ್ ಕೆಲಸಕ್ಕೆ ಹೋಗಿದ್ರು, ಸೊ ಮಗನ ಸಹಾಯ ತಗೊಂಡೆ. ಪರವಾಗಿಲ್ಲ, ಮಕ್ಕಳಿಗೂ ಗೊತ್ತಿರಬೇಕು ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾರೆ, ನಾವು ಏನೆಲ್ಲ ಮಾಡ್ತಾ ಇದ್ದೇವೆ ಅನ್ನೋದು ನಮ್ಮ ಮಕ್ಕಳಿಗೆ ಸಣ್ಣ ವಯಸ್ಸಲ್ಲೇ ಗೊತ್ತಾಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ನನ್ನ ಮಕ್ಕಳಿಗೆ ನಾನು ಕಲಿಸ್ತೇನೆ ಆ್ಯಸ್ ಎ ಮದರ್ ಆಗಿ ನಾನು. ಸ್ನೇಹಿತರೆ, ಇಲ್ಲಿ ನೋಡಿ, ಸ್ಟ್ರೈಟಾಗಿ ಒಂದು ಭಾಗ ಕಟ್ ಮಾಡಬೇಕು, ಹಾಗೆಯೇ ಇನ್ನೊಂದು ಭಾಗ ಕಟ್ ಮಾಡಬೇಕು. ಇಲ್ಲಿ ನೋಡಿ, ಅದರ ಅಡಿಭಾಗ ಆಲ್ರೆಡಿಯಾಗಿ ಅವರೇ ಸ್ಟಿಚ್ ಮಾಡಿರ್ತಾರೆ, ಅದನ್ನು ನಾವು ಕಟ್ ಮಾಡಬಾರ್ದು. ನೋಡಿ, ಈ ರೀತಿಯಾಗಿ ಉದ್ದವಾಗಿ ಕಟ್ ಮಾಡಬೇಕು. ಒಂದು ಸೈಡ್ ರೌಂಡಾಗಿ ಓಪನ್ ಇರ್ತದೆ, ಆ ಕಡೆ ಭಾಗ ಮತ್ತು ಈ ಕಡೆ ಲೆಫ್ಟ್ ಮತ್ತು ರೈಟ್ ಉದ್ದಕ್ಕೆ ನಾವು ಸ್ಟ್ರೈಟಾಗಿ ಕಟ್ ಮಾಡಬೇಕು. ಒಟ್ಟಾರೆಯಾಗಿ ಎಲ್ಲ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಒಟ್ಟಾರೆಯಾಗಿ ಕಟ್ ಮಾಡಿದ್ರೆ ಅಂದರೆ ಫಾಸ್ಟಾಗಿ ಆಗಬೇಕಂತ ಹೇಳಿ ಪ್ಲಾಸ್ಟಿಕ್ಕನ್ನು ಎಳೆದು ಆ ಕಡೆ ಈ ಕಡೆ ಜಿಗ್ಜ್ಯಾಕಲ್ಲಿ ಎಲ್ಲ ಕಟ್ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಗ್ರೋ ಬ್ಯಾಗಿಗೆ ಹಾಕಲಿಕ್ಕೆ ಆಗೋದಿಲ್ಲ. ಇಷ್ಟೆಲ್ಲ ಕಟ್ ಮಾಡಿದ್ರ ಇನ್ನು ಯಾವ ರೀತಿ ಹಾಕೋದಂತ ಹೇಳಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಕಾರಣ ಇಷ್ಟೇ, ನಾನಿಷ್ಟು ಕ್ಲೀನ್ ಮಾಡುವಾಗ ಜೋರು ಮಳೆ ಬಂತು, ಏನು ಮಾಡೋದು? ನಾನು ರೈನ್ ಕೋಟ್ ಹಾಕಿ ಎಲ್ಲ ನನ್ನ ಗಿಡಗಳಿಗೆ ಹಾಕಿಬಿಟ್ಟೆ. ಬಟ್ ನಾನು ಹೇಗೆ ಹಾಕುವುದಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ತೇನೆ, ಏನೂ ಡೌಟ್ ಬೇಡ ನಿಮಗೆ. ಹಾಗೂ ನಿಮಗೆ ಡೌಟ್ ಇದೆ, ನಿಮಗೆ ಅಷ್ಟು ನಾನು ಹೇಳಿ ಕೂಡ ನಿಮಗೆ ಡೌಟ್ ಕ್ಲಿಯರ್ ಆಗಿಲ್ಲ ಅಂತ ಹೇಳಿದರೆ ಖಂಡಿತ ನಾನು ನನ್ನ ಏನು ಪಾಟಿಗೆ ಹಾಕಿದಂತಹ ಒಂದು ಪ್ಲಾಸ್ಟಿಕ್ಕನ್ನು ರಿಮೂವ್ ಮಾಡಿ ಒಮ್ಮೆ ಹೇಗೆ ಹಾಕುವುದಂತ ಹೇಳಿ ನಿಮಗೆ ಬೇಕಿದ್ದಲ್ಲಿ ತಿಳಿಸಿ, ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. ಏನೂ ಕಷ್ಟ ಇಲ್ಲ, ಹೇಗೆ ಅಂತ ಹೇಳಿ ನಾನು ತಿಳಿಸ್ತೇನೆ ಸ್ನೇಹಿತರೆ. ನೋಡಿ, ಎಲ್ಲ ಗಿಡಗಳಿಗೂ ಹಾಕಿದ್ದೇನೆ ಸ್ನೇಹಿತರೆ. ಫಸ್ಟ್ ನಾವು ಸ್ಟ್ರೈಟಾಗಿ ಕಟ್ ಮಾಡಬೇಕು, ಇದು ನಮ್ಮ ಮೊದಲ ಕೆಲಸ. ಸ್ಟ್ರೈಟಾಗಿ ಕಟ್ ಮಾಡಿದ ನಂತರ ಪ್ರತಿಯೊಂದು ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿರುವಂತಹ ಕಸ ಕಡ್ಡಿಗಳನ್ನು ತೆಗೆಲೇಬೇಕು ಕಂಪಲ್ಸರಿ. ನೀವು ಎಷ್ಟೇ ಬ್ಯುಸಿ ಇರಿ, ಏನೇ ಇರಿ, ಅದು ನನಗೆ ಗೊತ್ತಿಲ್ಲ, ಪಾಟಲ್ಲಿ ಒಂದು ನೀರು ನಿಂತಿರಬಾರ್ದು. ಎರಡನೇದಾಗಿ ಗಿಡದ ಬುಡದಲ್ಲಿ ಯಾವುದೇ ರೀತಿಯಾದಂತಹ ಕಸ ಕಡ್ಡಿಗಳು ಇರಬಾರ್ದು. ಇದು ಎರಡನ್ನು ನೀವು ನೀಟಾಗಿ ಮಾಡಿ ಏನು ಮಾಡಬೇಕಂತ ಹೇಳಿದರೆ, ಪಾಟ್ ಆದರೆ ಫಸ್ಟ್ ನಾನು ಪಾಟಿಗೆ ಹೇಗೆ ಹಾಕೋದಂತ ಹೇಳ್ತೇನೆ, ಆಮೇಲೆ ಗ್ರೋ ಬ್ಯಾಗಿಗೆ ಹೇಗೆ ಹಾಕೋದಂತ ಹೇಳ್ತೇನೆ. ಎರಡು ಕೂಡ ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ. ಪಾಟ್ ಆದರೆ ನಾವು ಏನು ಮಾಡಬೇಕಂತ ಹೇಳಿದರೆ, ಇವಾಗ ಕಟ್ ಮಾಡಿದಂತಹ ಒಂದು ತುದಿ ಭಾಗವನ್ನು ತಕ್ಕೊಂಡು ನಮ್ಮ ಏನು ಪಾಟಿನ ಮೇಲ್ಭಾಗಕ್ಕೆ ಫುಲ್ಲು ಒಂದು ರೌಂಡ್ ತರಬೇಕು. ಇನ್ನೊಂದು ರೌಂಡ್ ಅಂದರೆ ನಾವು ಇವಾಗ ವೀಲ್ ಹೇಗೆ ಒಂದು ರೌಂಡ್ ಹಾಕ್ತೇವೆ ನೋಡಿ, ಅದೇ ರೀತಿ ನೋಡಿ, ಏನಿಲ್ಲ ಕಷ್ಟ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಹಾಕಿದರೆ ಆಯಿತು. ಇಷ್ಟು ಏನಷ್ಟು ಕಷ್ಟ ಅಂತ ಏನಿಲ್ಲ. ಒಂದು ರೌಂಡು ಲೇಯರ್ ತರೋದು ನಿಮ್ಗೆ ಒಂದು ಗಿಡದಲ್ಲಿ ಕಾಣ್ತದೆ. ನೀವು ಹೇಗೆ ಅಂತ ಹೇಳಿದರೆ ಅದರ ಬುಡಕ್ಕೆ ನೀರು ಬೀಳಬೇಕಾ ಬೀಳಬಾರ್ದ ಅಂತ ಹೇಳಿ ಕೂಡ ತಿಳಿಸ್ತೇನೆ. ಈಗ ನಿಮಗೊಂದು ಡೌಟ್ ಇರ್ಬೋದು, ಈ ರೀತಿಯಾಗಿ ಹಾಕಿದರೆ ನಮ್ಮ ಗಿಡಕ್ಕೆ ನೀರು ಹೇಗೆ ಹೋಗ್ತದೆ ಅಂತ ಹೇಳಿ. ಖಂಡಿತ ಹೋಗ್ತದೆ. ನಾವು ಒಂದು ರೌಂಡ್ ತರುವಾಗ ನಮ್ಮ ಗಿಡದ ಮೇಲ್ಭಾಗ ಕಂಪ್ಲೀಟ್ ಮುಚ್ಚುತ್ತದೆ. ಮುಚ್ಚಿದಾಗ ನಾವು ಏನು ಮಾಡಬೇಕಂತ ಹೇಳಿದರೆ ಸ್ವಲ್ಪ ಗ್ಯಾಪ್ ಕೊಡಬೇಕು ಗಿಡದ ಬುಡಕ್ಕೆ, ಸ್ವಲ್ಪ ನೀರು ಹೋಗುವಷ್ಟು. ಅಂದರೆ ನಮ್ಮ ಒಂದು ಬೆರಳಿನ ಗ್ಯಾಪ್ ಕೊಟ್ಟರೆ ಸಾಕು. ಒಂದು ನಮಗೆ ಬೆರಳು ಹಾಕಿ ಸುತ್ತು ತಿರುಗಿಸುವಷ್ಟು ಒಂದು ಬೆರಳಿನ ಒಂದು ಸೈಜಿನಷ್ಟು ಗ್ಯಾಪ್ ಕೊಟ್ಟರೆ ಸಾಕು, ಅದು ನೀರು ನಮ್ಮ ಗಿಡಕ್ಕೆ ಬೀಳ್ತದೆ. ಮತ್ತು ಮಳೆಗಾಲದಲ್ಲಿ ನಮ್ಮ ಮಣ್ಣುಗಳೆಲ್ಲ ತೇವಾಂಶದಿಂದ ಕೂಡಿರ್ತದೆ. ಹಾಗಾಗಿ ನಮಗೆ ಜಾಸ್ತಿ ನೀರಿನ ಅಂಶ ಅಗತ್ಯ ಇರುವುದಿಲ್ಲ. ಅದಕ್ಕೋಸ್ಕರ ಒಂದು ರೌಂಡ್ ತಂದರೆ ಸಾಕಾಗ್ತದೆ. ಒಂದು ರೌಂಡ್ ತಂದು ಏನು ಎರಡನೇ, ಈಗ ಫಸ್ಟ್ ಲೇಯರ್ ನೀವು ಏನು ಎರಡು ತುದಿ ಭಾಗ ಇರ್ತದೆ ನೋಡಿ, ಒಂದು ತುದಿ ಭಾಗವನ್ನು ನಿಮ್ಮ ಪಾಟಿಂದ ಸ್ಟಾರ್ಟ್ ಮಾಡಿ ಅದನ್ನು ಒಂದು ರೌಂಡ್ ತರುವಾಗ ಇನ್ನೊಂದು ತುದಿ ಭಾಗ ಉಂಟು ನೋಡಿ, ಅದನ್ನು ಪಾಟಿನ ಕೆಳಭಾಗಕ್ಕೆ ಮಡಿಸಿಬಿಡಿ. ಅಂದರೆ ನಾವಿವಾಗ ಏನು ಸ್ವಲ್ಪ ಅದು ಏಳದ ಹಾಗೆ ಪ್ಲಾಸ್ಟಿಕ್ನ ಇನ್ನೊಂದು ತುದಿ ಭಾಗ ಗಾಳಿಗೆ ಎದ್ದೇಳದ ಹಾಗೆ ಪ್ಲಾಸ್ಟಿಕ್ನ ಏನು ಬೆಂಡಿರ್ತದೆ ನೋಡಿ ಮೇಲ್ಭಾಗದಲ್ಲಿ, ಅದಕ್ಕೆ ನಿಮ್ಮ ಕೈಯಲ್ಲಿ ಸ್ವಲ್ಪ ಅದನ್ನು ಅಲ್ಲೇ ಮುಷ್ಟಿ ಮಾಡಿಬಿಡಿ, ಏನು ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಇದರಲ್ಲಿ ನಿಮ್ಗೆ ಏನಾಗ್ತಿದೆ ಅಂತ ಹೇಳಿದರೆ, ಮಳೆ ಬರುವಾಗ ಜಾಸ್ತಿಯಾಗಿ ಮಳೆಯ ನೀರುಗಳು ನಿಮ್ಮ ಗಿಡದ ಬುಡಕ್ಕೆ ಬೀಳುವುದಿಲ್ಲ. ಆಗ ಏನಾಗ್ತದೆ ಅಂತ ಹೇಳಿದರೆ, ನೀರುಗಳು ಮೇಲ್ಭಾಗದಲ್ಲಿ ನಿಲ್ತದೆ. ಮಳೆ ನಿಂತ ನಂತರ ಈ ಪ್ಲಾಸ್ಟಿಕಲ್ಲಿದ್ದಂತಹ ನೀರನ್ನು ಮಾತ್ರ ನೀವು ತೆಗೆಯಲೇಬೇಕು, ಇಲ್ಲದಿದ್ದಲ್ಲಿ ಪ್ರಾಬ್ಲಮ್ ಬರ್ತದೆ. ಏನು ಪ್ರಾಬ್ಲಮ್ ಅಂತ ಹೇಳಿ ನೆಕ್ಸ್ಟ್ ಇದೇ ವಿಡಿಯೋದಲ್ಲಿ ತಿಳಿಸ್ತೇನೆ. ಫಸ್ಟ್ ಇದರ ನಾನು ಸ್ಟೆಪ್ ಹೇಳ್ತಾ ಹೋಗ್ತೇನೆ. ನೀವು ಇಷ್ಟೆಲ್ಲ ಹಾಕಿದ ನಂತರ ನಾನು ಆಗ ಹೇಳಿದಾಗೇನೆ ಒಂದು ಬೆರಳು ಇಡುವಷ್ಟು ಗ್ಯಾಪ್ ಇಟ್ಟರೆ ಸಾಕಾಗ್ತದೆ. ಅದು ನಿಮಗೆ ಎಷ್ಟು ಗ್ಯಾಪ್ ಬೇಕು ಅಂತ ಹೇಳಿದರೆ ನಾನು ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ನೋಡಿ, ಈ ರೀತಿಯಾಗಿ ಹಾಕಬೇಕು. ಇನ್ನು ನೆಕ್ಸ್ಟ್ ಗ್ರೋ ಬ್ಯಾಗ್. ಗ್ರೋ ಬ್ಯಾಗಿಗೆ ಯಾವ ರೀತಿ ಹಾಕುವುದಂತ ಹೇಳಿದರೆ, ನಾವಿವಾಗ ನೋಡಿ ಗ್ರೋ ಬ್ಯಾಗನ್ನು ನಾನು ಮಡಿಸಿಟ್ಟಿದ್ದೇನೆ. ಅಂದರೆ ನನಗೆ ಅಷ್ಟು ಉದ್ದ ಗ್ರೋ ಬ್ಯಾಗ್ ಬೇಡ ಅಂತ ಹೇಳಿದರೆ, ಯಾಕಂತ ಹೇಳಿದರೆ ಮಣ್ಣು ಹಾಕುವಾಗ ಹಾಕುವಾಗ ಅದನ್ನು ಮೇಲೆ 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 ಮಾಡ್ತಾ ಬರೋದು. ಜಸ್ಟ್ ಫಸ್ಟಿಗೆ ನಮಗೆ ಸಣ್ಣ ಗಿಡಕ್ಕೆ ಅಷ್ಟು ದೊಡ್ಡ ಗ್ರೋ ಬ್ಯಾಗ್ ಅಗತ್ಯ ಇರುವುದಿಲ್ಲ. ಬಟ್ ಅದು ನಮಗೆ ಕ್ರಮೇಣ ಮಣ್ಣು ಗೊಬ್ಬರ ಹಾಕಲಿಕ್ಕೆ ಬೇಕು ಅಂತ ಹೇಳಿ ನಾನು ಅಷ್ಟು ದೊಡ್ಡ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೆ. ಬಟ್ ಅದರ ಮಡಿಸಿದ ಗ್ರೋ ಬ್ಯಾಗನ್ನೆಲ್ಲ ತೆಗೆದು ಅದನ್ನು ಏನು ಮಾಡಬೇಕಂತ ಹೇಳಿದರೆ ನಾವು ಮಡಿಸಬೇಕು. ಈಗ ನಾವು ಬಟ್ಟೆಯನ್ನು ಹೇಗೆ ಮಡಿಸ್ತೇವೆ ನೋಡಿ, ಅದೇ ರೀತಿ ಪ್ಲಾಸ್ಟಿಕ್ಕನ್ನು ಗ್ರೋ ಬ್ಯಾಗನ್ನು ನಮ್ಮ ಗಿಡದ ಬುಡಕ್ಕೆ ಮಡಿಸಬೇಕು. ಮಡಿಸಿದ ನಂತರ ಅದೇ ರೀತಿ ಪ್ಲಾಸ್ಟಿಕ್ಕನ್ನು ನಾವು ಸುತ್ತಬೇಕು ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ. ನಮಗೆ ಖಂಡಿತ ಒಳ್ಳೆ ರಿಸಲ್ಟ್ ಕೊಡ್ತದೆ. ಆದರೆ ಹಾಕುವಂತಹ ರೀತಿ ಸರಿಯಾಗಿರಬೇಕು, ನೀವು ಮೆಥಡನ್ನು ಕರೆಕ್ಟಾಗಿ ಫಾಲೋ ಮಾಡಿರಬೇಕು. ಹಾಗಿದ್ರೆ ಮಾತ್ರ. ಇಲ್ಲದೇ ಇದ್ದಲ್ಲಿ ಒಟ್ಟಾರೆಯಾಗಿ ಹಾಕಿ ಗಿಡದಲ್ಲಿ ಕಸಕಡ್ಡಿಗಳನ್ನು ಬಿಟ್ಟು ಹಾಗೇನೆ ಹಾಕಿದರೆ ಖಂಡಿತ ನಿಮಗೆ ಸಮಸ್ಯೆ ಖಂಡಿತ ಮುಂದಿನ ದಿನಗಳಲ್ಲಿ ಕಾಣ್ತದೆ. ಅದಕ್ಕೋಸ್ಕರ ಈ ರೀತಿಯಾಗಿ ಯಾರೆಲ್ಲ ನೀವು ಪ್ಲಾಸ್ಟಿಕ್ ಕವರನ್ನು ಹಾಕ್ತೀರಿ ನೋಡಿ, ಅವರು ತುಂಬ ಜಾಗ್ರತೆಯಾಗಿ ಹಾಕಬೇಕು. ಆಮೇಲೆ ಎಷ್ಟೇ ಜೋರು ಮಳೆ ಬಂದರೂ ಒಂದು ನಿಮ್ಮ ಗಮನ ಮಲ್ಲಿಗೆಯ ಗಿಡದ ಮೇಲೆ ಇರಲೇಬೇಕು. ಯಾಕಂತ ಹೇಳಿದರೆ ನೀರು ಈ ರೀತಿ ಪಾಟಲ್ಲಿ ನಿಲ್ಲಬಾರ್ದು. ಏನಕ್ಕೆ ನಿಲ್ಲಬಾರ್ದು ಅಂತ ಹೇಳಿದರೆ, ಒಂದು ದಿನ ನಿಂತ ಓಕೆ ಪರವಾಗಿಲ್ಲ, ಎರಡನೇ ದಿನ ನೆಕ್ಸ್ಟ್ ಡೇ ಆದರೂ ನೀವು ಅದರಲ್ಲಿ ನಿಂತಹ ನೀರನ್ನು ನೀವು ಚೆಲ್ಲಬೇಕು. ಏನಕ್ಕೆ ಚೆಲ್ಲಬೇಕು ಅಂತ ಹೇಳಿದರೆ, ಅದರಲ್ಲಿ ನಿಮಗೆ ಬೇಗ ನಿಮಗೆ ಈ ವೈಟ್ ಫ್ಲೈಸ್ ಆಗಿರ್ಬೋದು, ಹುಳದ ಸಮಸ್ಯೆ ಆಗಿರ್ಬೋದು, ನಾನಾ ರೀತಿಯ ಸಮಸ್ಯೆಗಳು ಅತಿ ವೇಗವಾಗಿ ಕಂಡು ಬರ್ತದೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಮೇಲೆ ನೀರು ನಿಲ್ಲದ ಹಾಗೆ ನೋಡ್ಕೊಳ್ಬೇಕು. ದಿನದಲ್ಲಿ ಒಂದು ಬಾರಿ ಆದರೂ ನೀವು ತೆಗಿಬೇಕು. ಇಲ್ಲ ಪದೇ ಪದೇ ತೆಗೆದ್ರೆ ಒಳ್ಳೆಯದು, ಬಟ್ ನಮಗೆ ಪದೇ ಪದೇ ತೆಗಿಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಯಾಕಂತೇಳಿದರೆ ಇವಾಗ ಒಮ್ಮೆ ಮಳೆ ಬರ್ತದೆ, ಸ್ಟಾಪ್ ಆಗ್ತದೆ, ಮತ್ತೆ ಮಳೆ ಬರ್ತದೆ, ಸ್ಟಾಪ್ ಆಗ್ತದೆ. ಆಗ ನಮಗೆ ಪದೇ ಪದೇ ಹೋಗಿ ತೆಗಿಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅದಕ್ಕೆ ನಾನು ಏನು ಹೇಳುದಂತ ಹೇಳಿದರೆ, ದಿನದಲ್ಲಿ ಒಂದು ಬಾರಿ, ಒಂದು ಸಾಯಂಕಾಲದ ಹೊತ್ತಾದರೂ ತೆಗೀರಿ. ಯಾಕಂತ ಹೇಳಿದರೆ ಇಡೀ ರಾತ್ರಿ ಹಗಲು ಎಲ್ಲ ಮಳೆ ಬಂದು ನಿಂತಿರ್ತದೆ. ಅದನ್ನು ನೀವು ಆ ನೀರನ್ನು ರಿಮೂವ್ ಮಾಡಿದರೆ ಆಗ್ತದೆ. ಹೇಗೂ ತೆಗಿಬಹುದು. ಗ್ರೋ ಬ್ಯಾಗನ್ನು ಸ್ವಲ್ಪ ಕ್ರಾಸ್ ಮಾಡಿ ಹಾಕಿದರೆ ನೀರು ಇಳಿದು ಹೋಗ್ತದೆ. ಇಲ್ಲ ನಿಮ್ಮ ಹತ್ರ ಒಂದು ಸಣ್ಣ ಬಕೆಟ್ ಏನಾದರೂ ಇದ್ದರೆ ಅಥವಾ ಒಂದು ಕಾಟನ್ ಬಟ್ಟೆಯಿಂದ ನಿಮಗೆ ಒದ್ದೆ ಮಾಡಿ ರಿಮೂವ್ ಮಾಡೋದಾದರೂ ಮಾಡ್ಬೋದು. ನಿಮಗೆ ಹೇಗೆ ಅನುಕೂಲ ಆಗ್ತದೆ ನೋಡಿ ಹಾಗೆ. ಒಟ್ಟಾರೆಯಾಗಿ ಅದರ ಮೇಲೆ ನಿಂತಹ ನೀರನ್ನು ನೀವು ತೆಗಿಬೇಕು ಅಷ್ಟೇ. ಇಷ್ಟೆಲ್ಲ ನಿಮಗೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತಾದರೆ ದಯವಿಟ್ಟು ಪ್ಲಾಸ್ಟಿಕ್ಕನ್ನು ಹಾಕಬೇಡಿ. ಯಾಕಂತ ಹೇಳಿದರೆ ಉಳಿದ ಗಿಡ ಆದರೂ ಉಳೀಲಿ ಸ್ನೇಹಿತರೆ. ಸುಮ್ಮನೆ ಅಷ್ಟೆಲ್ಲ ನಮಗೆ ಜಾಗ್ರತೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಾಗಿದ್ರೆ ದಯವಿಟ್ಟು ಪ್ಲಾಸ್ಟಿಕ್ಕನ್ನು ಹಾಕಬೇಡಿ. ಯಾಕಂತ ಹೇಳಿದರೆ ಹಾಕುವುದು ದೊಡ್ಡ ವಿಷಯ ಅಲ್ಲ. ಇವಾಗ ನೋಡಿ, 1 kgಗೆ ಅರೌಂಡ್ 150 ರೂಪಾಯಿ ಇದೆ. ನಾನು 150 ರೂಪಾಯಿ ಕೊಟ್ಟು 1 kg ತಂದಿದ್ದೇನೆ. ಅದರಲ್ಲಿ ನಮಗೆ ಒಂದು 15-20 ಇತ್ತ ಏನೋ ಅಷ್ಟೇ, 15ರಿಂದ 20. ನನಗೆ ನಾನು ಕರೆಕ್ಟಾಗಿ ಲೆಕ್ಕ ಮಾಡಲಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಒಂದೇ ಸಾಮಾನ್ಯ 3 kg ತಂದಿದ್ದೇನೆ. ಹಾಗಾಗಿ ನನ್ನ ಪೂರಾ ಗಿಡಕ್ಕೆ ಬಂದಿದೆ. ಹಾಗಂತ ಹೇಳಿ ಕೆಲವೊಂದು ಗ್ರೋ ಬ್ಯಾಗಿಗೆ ಬರಲಿಲ್ಲ. ಗ್ರೋ ಬ್ಯಾಗನ್ನು ನೋಡಿ ಈ ರೀತಿಯಾಗಿ ಕೂಡ ಮಡಿಸ್ಲಿಕ್ಕೆ ಆಗ್ತದೆ. ಅದು ನಮ್ಮ ಗಿಡ ಹೇಗಿದೆ ಅದರ ಮೇಲೆ ಡಿಪೆಂಡ್. ತುಂಬ ಬುಷಿಯಾಗಿ ಬೆಳೆದಿದೆ ಅನ್ನುವಾಗಿದ್ರೆ ಗ್ರೋ ಬ್ಯಾಗನ್ನೇ ಅಲ್ಲಿ ಮಡಿಸಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಬಟ್ ಸಣ್ಣ ಸಣ್ಣ ಗಿಡ ಆದರೆ ನಮಗೆ ಗ್ರೋ ಬ್ಯಾಗನ್ನೇ ಅಲ್ಲಿ ಮಡಿಸಿ, ಗ್ರೋ ಬ್ಯಾಗ್ ಏನು ಗಾಳಿಗೆ ಮೇಲೆ ಏಳದ ಹಾಗೆ ಅಲ್ಲಿ ಒಂದು ಕಲ್ಲು ಪೀಸನ್ನು ಇಟ್ಟರೆ ಸಾಕು, ಕರೆಕ್ಟಾಗಿರ್ತದೆ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ನಮಗೆ ಪ್ಲಾಸ್ಟಿಕ್ ಹಾಕಿದಾಗ ಏನಾಗ್ತದೆ ಅಂತ ಹೇಳಿದರೆ, ಅಲ್ಲಿ ಜೋರು ಮಳೆ ಬಂದಾಗ ಎಕ್ಸ್ಟ್ರಾ ಮಳೆಯ ನೀರು, ಅಂದರೆ ಗಿಡಕ್ಕೆ ಬೀಳುವಂತಹ ಎಕ್ಸ್ಟ್ರಾ ನೀರೆಲ್ಲ ನಮ್ಮ ಪ್ಲಾಸ್ಟಿಕ್ ಮೇಲೆ ನಿಂತಿರ್ತದೆ. ಅದು ನಮ್ಮ ಏನು ಪ್ಲಾಸ್ಟಿಕ್ ಖಂಡಿತವಾಗಿಯೂ ನಮ್ಮ ಬುಡಕ್ಕೆ ಕೊಡುವುದಿಲ್ಲ. ಅದು ನೀರನ್ನು ಏನು ಮಾಡ್ತಾರೆ, ಏನಾಗ್ತದೆ ಅಂತ ಹೇಳಿದರೆ ನೀರು ತೇಲ್ತದೆ ವಿನಃ ನಮ್ಮ ಬುಡಕ್ಕೆ ಬೀಳೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಹೇಳೋದು ಅಂತ ಹೇಳಿದರೆ, ಆಗ ಹೇಳಿದಾಗೇ ದಿನದಲ್ಲಿ ಒಂದು ಬಾರಿ ನೀರನ್ನು ತೆಗೆಯಲೇಬೇಕು ಸ್ನೇಹಿತರೆ. ನಾನು ಅದನ್ನು ಪದೇ ಪದೇ ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನನ್ನ ಈಗ ಒಂದು ಜಸ್ಟ್ ವೀಡಿಯೋ ನೋಡಿ ಪೇಪರ್ ಕೆಲವರು ಏನು ಮಾಡ್ತಾರೆ, ಎಲ್ಲರೂ ಅಂತ ನಾನು ಹೇಳೋದಿಲ್ಲ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಮಗೆ ಕೂಡ ಯೂಸ್ ಆಗ್ತದೆ, ಒಳ್ಳೇದಾಗ್ತದೆ ಅಂತ ಹೇಳಿ ಪ್ಲಾಸ್ಟಿಕ್ಕನ್ನು ತಂದು ಕಟ್ ಮಾಡಿ ಗಿಡಗಳಿಗೆ ಹಾಕಿ ಬಿಡ್ತಾರೆ. ಬಟ್ ನನ್ನ ಪೂರ್ತಿ ವೀಡಿಯೋ ನೋಡಿರೋದಿಲ್ಲ. ನೀವು ನೋಡ್ತೀರಾ ಬಿಡ್ತೀರಾ ಸೆಕೆಂಡರಿ, ಬಟ್ ನಿಮ್ಮ ಗಿಡಗಳಿಗೆ ಇದೇ ರೀತಿ ಮಾಡ್ತೀರಿ ಅನ್ನೋ ಹಾಗಿದ್ರೆ ಮಾಡಬಹುದು, ಇಲ್ಲದಿದ್ದಲ್ಲಿ ಬೇಡ ಅನ್ನೋದು ನನ್ನ ಒಪಿನಿಯನ್. ನಿಮಗೆ ಹೇಗೆ ಬೇಕು ಅದನ್ನು ನೀವು ಮಾಡಿ. ಯಾಕಂತ ಹೇಳಿದರೆ ನಾನು ಹಾಕಿದ್ದೇನೆ, ನನಗೆ ಕೆಲವೊಂದು ನನ್ನ ಗಿಡಗಳು ಹಾಳಾಯಿತು. ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ. ಏನಾಯ್ತು ಅಂತ ಹೇಳಿದರೆ, ಕೆಲವೊಂದು ಗಿಡದ ಗೆಲ್ಲುಗಳು ಹಳದಿಯಾಗಿ, ಎಲೆಗಳು ಹಳದಿಯಾಗಿ, ಎಲೆಗಳು ಉದುರಿ, ಗೆಲ್ಲುಗಳು ಅಲ್ಲೇ ಸತ್ತು, ಏನಾಯ್ತು ಅಂತ ಹೇಳಿದರೆ ಕೆಲವೊಂದು ಗಿಡಗಳು ಹಾಳಾಯಿತು. ಏನು ಮಾಡಲಿಕ್ಕೂ ಆಗೋದಿಲ್ಲ, ತುಂಬ ಬೇಜಾರಂತ ಅನಿಸ್ತದೆ. ಒಂದು ಎರಡು ಗಿಡದಲ್ಲಿ ಅಲ್ಲ, ಸುಮಾರು ಗಿಡದಲ್ಲಿ ಬಂದಿದೆ. ಏನು ಮಾಡಲಿಕ್ಕೆ ಆಗೋದಿಲ್ಲ. ಉಳಿದರೆ ಉಳಿತದೆ, ಹೋದರೆ ಹೋಯಿತು. ಹಾಗೆಂತಲೇ ಇದ್ದೇನೆ ಈ ವರ್ಷದ ಮಳೆಗಾಲದಲ್ಲಿ. ಯಾಕಂತೇಳಿದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಸಲದ ಮೇಯ ಮಳೆಯಿಂದಾಗಿ ನನ್ನ ಸುಮಾರು ಗಿಡಗಳು ಹಾಳಾಯಿತು. ಏನು ಮಾಡಲಿಕ್ಕೆ ಆಗೋದಿಲ್ಲ, ಯಾರೂ ಅದ್ರ ಬಗ್ಗೆ ಯೋಚನೆ ಮಾಡಿ ಇರುವುದಿಲ್ಲಲ್ಲ, ಹಾಗಾಗಿ ಇರಲಿ ಬಿಡಿ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ಕಂಪ್ಲೀಟ್ ಗಿಡ ಹೋದರೆ ನೆಕ್ಸ್ಟ್ ನಾನು ಏನು ಮಾಡೋದು ಅಂತ ಹೇಳಿದರೆ, ಒಂದು 100 ಹೊಸ ನರ್ಸರಿಯಿಂದ ಗಿಡ ತಂದು ಹಾಕುವುದಂತ ಇದ್ದೇನೆ. ಗೊತ್ತಿಲ್ಲ, ನೋಡುವ. ಇನ್ನೂ ಒಂದು 3 ತಿಂಗಳು ಮಳೆ ಇದೆ. ಪ್ಲಾಸ್ಟಿಕ್ ಹಾಕಿದ್ದೇನೆ. ನನ್ನ ಕೈಯಲ್ಲಿ ಮ್ಯಾಕ್ಸಿಮಮ್ ಆಗಿ ಎಷ್ಟು ಆರೈಕೆ ಮಾಡಲಿಕ್ಕೆ ಆಗ್ತದೆ ಅಷ್ಟು ಮಾಡಿದ್ದೇನೆ. ಏನೆಲ್ಲ ಅದಕ್ಕೆ ಗೊಬ್ಬರಗಳನ್ನು ಹಾಕ್ಬೋದು, ಸ್ಪ್ರೇಗಳನ್ನು ಹಾಕ್ಬೋದು, ಅದನ್ನೆಲ್ಲ ನಾನು ಹಾಕಿ ತುಂಬ ಜೋಪಾನ ಮಾಡಿದ್ದೇನೆ. ಬಟ್ ಉಳಿಯುವುದಿದ್ರೆ ಉಳಿತದೆ, ಹೋಗುದಿದ್ರೆ ಹೋಗ್ತದೆ. ಹಾಗೆಯೇ ನಾನು ಮನಸ್ಸು ಗಟ್ಟಿ ಮಾಡಿದ್ದೇನೆ. ಯಾಕಂತ ಹೇಳಿದರೆ ತುಂಬ ಬೇಜಾರಂತ ಅನಿಸ್ತದೆ, ಎಷ್ಟು ದಿನ ಅಂತ ಬೇಜಾರು ಮಾಡಿರ್ಬೋದು ಅಲ್ವಾ. ಹೋಗೋದಿದ್ರೆ ಹೋಗ್ತದೆ. ಯಾಕಂತ ಹೇಳಿದರೆ ಅದು ಪಾಟಲ್ಲಿರುವ ಕಾರಣ ನಮಗೆ ಎಷ್ಟೇ ವರ್ಷ ಬದುಕ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದೇ ನಿಮಗೆ ನೆಲದಲ್ಲಿ ನೆಟ್ಟಿರುವಂತಹ ಗಿಡಗಳಾದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರ್ತದೆ. ಯಾವುದೇ ಕೆಮಿಕಲ್ ಹಾಕದೆ ಏನು ಸಾವಯವ ಗೊಬ್ಬರ ಹಾಕುವುದಾದರೆ ಖಂಡಿತ ನಿಮಗೆ ಒಂದು ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುವುದಿದೆ. 10 ವರ್ಷ ಮೇಲ್ಪಟ್ಟು ಗಿಡ ಬಾಳಿಕೆ ಬರುವುದಿದೆ, 15 ವರ್ಷ, 20 ವರ್ಷ ಈ ರೀತಿಯಾಗಿ ಬರುವುದಿದೆ. ಬಟ್ ಪಾಟಲ್ಲಿ ನಿಮಗೆ ಅಷ್ಟು ವರ್ಷ ಬರುವುದೇ ಇಲ್ಲ. ಮ್ಯಾಕ್ಸಿಮಮ್ ಅಂದರೆ 5 ವರ್ಷ, 3 ವರ್ಷ, 5 ವರ್ಷ ಇಷ್ಟೇ. ಅದಕ್ಕಿಂತ ಜಾಸ್ತಿ ಖಂಡಿತವಾಗಿಯೂ ಬರುವುದಿಲ್ಲ. ಅದಕ್ಕೆ ನಾನು ಹೇಳಿದೆ ಏನಂತ ಹೇಳಿದರೆ, ಉಳಿದರೆ ನನ್ನ ಪುಣ್ಯ, ಹೋದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಹೋದರೆ ಏನು ಮಾಡೋದು, ಹೊಸತ್ತು ಗಿಡಗಳನ್ನು ಹಾಕುವುದು ಅಂತ ಹೇಳಿ ನಾನು ಇವಾಗಲೇ ಮೆಂಟಲಿ ಪ್ರಿಪೇರ್ ಆಗಿದ್ದೇನೆ. ನೆಕ್ಸ್ಟ್ ನೋಡುವ, ನಾನು ಹೊಸ ಗಿಡ ಹಾಕುವುದಾದರೆ ಇವಾಗ ಹಾಕಲಿಕ್ಕೆ ಹೋಗುವುದಿಲ್ಲ. ಯಾಕಂತೇಳಿದರೆ ಇವಾಗ ಮಳೆಗಾಲದಲ್ಲಿ ಯಾವುದೇ ಗಿಡಗಳನ್ನು ನಾವು ಟ್ರಿಮ್ ಮಾಡಬಾರ್ದು, ಹೊಸ ಗಿಡಗಳನ್ನು ನೆಡಬಾರ್ದು, ಹಾಗೆಯೇ ಜೀವಾಮೃತವನ್ನು ಹಾಕಬಾರ್ದು, ಕೊಳೆಯುವಂತಹ ಗೊಬ್ಬರಗಳನ್ನು ಹಾಕಬಾರ್ದು. ಇದೆಲ್ಲ ಇರುವ ಕಾರಣ ಹೊಸ ಗಿಡಗಳನ್ನು ನೆಡೋದು ಅಷ್ಟು ಈಸಿ ಅಲ್ಲ. ನೆಡುವುದಾದರೂ ಮಳೆ ಬೀಳದ ಜಾಗದಲ್ಲಿ ನಾವು ಇಡಬೇಕು. ಹಾಗೆಯೇ ಸ್ವಲ್ಪ ಆದರೂ ಅದಕ್ಕೆ ಬಿಸಿಲು ಬೀಳಬೇಕು, ಇಲ್ಲದಿದ್ದರೆ ಅದು ಮಳೆಯ ನೀರಿಗೆ ಅಲ್ಲೇ ಕೊಳೆಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ನಾನು ಏನು ಹೇಳೋದಂತ ಹೇಳಿದರೆ, ಆದಷ್ಟು ನಮ್ಮ ಗಿಡಗಳನ್ನು ನಾವು ಜೋಪಾನ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಬಟ್ ಕೈ ಮೀರಿ ಈ ರೀತಿ ಎಲ್ಲ ರೋಗ ಎಲ್ಲ ಬಂದರೆ, ಅಂದರೆ ಏನು ಗೊತ್ತಾ, ಈಗ ಚುಕ್ಕಿ ರೋಗ ಬಂದು ಅಥವಾ ಹುಳದ ಸಮಸ್ಯೆ ಆಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು, ಅಥವಾ ಚುಕ್ಕಿ ರೋಗ, ಈ ರೀತಿ ಬೇರೆ ಬೇರೆ ರೀತಿಯ ರೋಗ ಆದರೆ ಏನೋ ಒಂದು ಮಾಡ್ಬೋದು. ಬಟ್ ನಮಗೆ ಬುಡದಿಂದ ಬರುವಾಗ, ಬೇರುಗಳಿಂದ ಬರುವಂತಹ ರೋಗಗಳಿಗೆ ನಮಗೆ ಏನೂ ಮಾಡಲಿಕ್ಕಾಗೋದಿಲ್ಲ. ಅಂದರೆ ಅದು ಬೇರುಗಳು ಕೊಳೆತ ಒಂದು ಗೆಲ್ಲಿಗೆ ಅಟ್ಯಾಚ್ ಆಗ್ತದೆ. ಯಾವ ಬೇರು ಕೊಳೆತಿರ್ತದೆ ನೋಡಿ, ಮೇನ್ ಬೇರು ದೊಡ್ಡ ಬೇರು ಇರ್ತದೆ, ಆ ಬೇರು ಕೊಳೆತು ಗೆಲ್ಲುಗಳಿಗೆ ಬಂದು ಗೆಲ್ಲುಗಳು ಕೊಳೆತು ಎಲೆಗಳು ಹಳದಿ ಆಗುವಾಗಲೇ ನಮಗೆ ಗೊತ್ತಾಗೋದು. ಆವಾಗ ಅದು ಲಾಸ್ಟ್ ಸ್ಟೇಜಲ್ಲಿ ಇರ್ತದೆ. ನಮಗೆ ಏನು ಗೊತ್ತಿರ್ತದೆ ನೋಡಿ ಆ ರೋಗ, ಆವಾಗ ಅದು ಲಾಸ್ಟ್ ಸ್ಟೇಜಲ್ಲಿ ಇರ್ತದೆ. ಬಟ್ ನಮಗೆ ಲಾಸ್ಟ್ ಸ್ಟೇಜಲ್ಲಿರುವಾಗ ಏನು ಮಾಡಲಿಕ್ಕಾಗೋದಿಲ್ಲ. ಅದೇ ನಮಗೆ ಫಸ್ಟ್ ಸ್ಟೇಜಲ್ಲೇ ನಮಗೆ ಗೊತ್ತಾಗ್ತದೆ ಅನ್ನುವ ಆಗಿದ್ರೆ ಏನಾದರೂ ಒಂದು ಮಾಡ್ಬೋದು. ಬಟ್ ಲಾಸ್ಟ್ ಸ್ಟೇಜಲ್ಲಿ ಅಂತ ಅಂದಾಗ ನಾವು ಏನು ಮೆಡಿಸಿನ್ ಹಾಕಿದರೂ ಆ ಗಿಡಗಳನ್ನು ಉಳಿಸಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಬೇರೆ ಗಿಡಗಳಿಗೆ ಬಾರದ ಹಾಗೆ ನೋಡ್ಕೊಳ್ಬಹುದು. ನಾನು ಲಾಸ್ಟ್ ಟೈಮ್ ನಾನು ಇಂಡೋಫಿಲ್ ಅನ್ನುವ ಒಂದು ಏನು ಒಂದೊಂದು ಲೀಟರ್ಗೆ ಒಂದೊಂದು ಲೀಟರ್ ಬುಡಕ್ಕೆ ಹಾಕೋದು ಹೇಗೆ ಅಂತ ಹೇಳಿ ವಿಡಿಯೋ ಮಾಡಿ ನಿಮಗೆ ತಿಳಿಸಿದೆ. ಬಟ್ ತೊಂದರೆ ಇಲ್ಲ ಸ್ನೇಹಿತರೆ, ನನಗೆ ಅದು ಹಾಕಿದ ನಂತರ ಗಿಡದಲ್ಲಿ ಸಮಸ್ಯೆ ಇಲ್ಲ. ಬಟ್ ನಿಮಗೆ ಹಾಕ್ಬೋದು, ಪ್ಯೂರ್ಲಿ ಆಪ್ಷನಲ್, ನಿಮಗೆ ಬೇಕು ಅನ್ನುವ ಹಾಗಿದ್ರೆ ಮಾತ್ರ ಹಾಕಿ. ಹಾಗಂತ ಹೇಳಿ ಅದರಲ್ಲಿ ಯಾವುದೇ ರೀತಿಯ ಗಿಡಗಳಿಗೆ ಡ್ಯಾಮೇಜ್ ಇಲ್ಲ. ಅದು ಹಾಕಿದ ನಂತರ ನಮ್ಮ ಬೇರೆ ಗಿಡಗಳಿಗೆ ಬರುವುದಿಲ್ವ ಅಂತ ಕೇಳಿದರೆ 90% ಬರೋದಿಲ್ಲ, 10% ಹೇಳಲಿಕ್ಕಾಗೋದಿಲ್ಲ. ಯಾಕಂತ ಹೇಳಿದರೆ ಅದು ಮೆಡಿಸಿನ್ ಹಾಕುವ ಮೊದಲೇ ನಮ್ಮ ಗಿಡದ ಬೇರುಗಳೆಲ್ಲ ಡ್ಯಾಮೇಜ್ ಆಗಿದ್ದರೆ ನಾವು ಏನೂ ಮಾಡಲಿಕ್ಕೂ ಆಗೋದಿಲ್ಲ ಸ್ನೇಹಿತರೆ, ಏನೇನೂ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಬೇರೆ ಗಿಡಗಳಿಗೆ ಬರಲೇಬಾರ್ದು ಅನ್ನುವಾಗಿದ್ರೆ ತಿಂಗಳಿಗೊಮ್ಮೆ ಇಂಡೋಫಿಲ್ಲನ್ನು ನಿಮ್ಮ ಗಿಡದ ಬುಡಕ್ಕೆ ಹಾಕಿ. ಏನಾಗೋದಿಲ್ಲ, 1 ಲೀಟರ್ ನೀರಿಗೆ 2 ಗ್ರಾಮಿನ ಹಾಗೆ ಹಾಕಿ ಒಂದೊಂದು ಲೀಟರ್ ನಿಮ್ಮ ಪ್ರತಿಯೊಂದು ಗಿಡದ ಬುಡಕ್ಕೆ ಹಾಕಿ, ಏನೂ ಪ್ರಾಬ್ಲಮ್ ಇಲ್ಲ, ಯಾವುದೇ ರೀತಿಯ ಗಿಡಕ್ಕೆ ಸಮಸ್ಯೆ ಇಲ್ಲ ನಿಮಗೆ. ಇದು ನಮಗೆ ಬೇಸಿಗೆ ಕಾಲದಲ್ಲೆಲ್ಲ ತುಂಬ ಒಳ್ಳೆ ರಿಸಲ್ಟ್ ಕೊಡ್ಬೋದು ಸ್ನೇಹಿತರೆ. ಇನ್ನು ನಾನು ಅದನ್ನು ಇಂಡೋಫಿಲನ್ನು ತಿಂಗಳಿಗೊಮ್ಮೆ ಸಾರಿ ಹಾಕಬೇಕು ಅಂತ ಇದ್ದೇನೆ. ಯಾಕಂತ ಹೇಳಿದರೆ ನಮಗೆ ಮಣ್ಣಿನಲ್ಲಿ ಯಾವ ರೀತಿಯ ಕ್ರಿಮಿಕೀಟಗಳಿರ್ತದೆ ಅಥವಾ ಯಾವ ರೀತಿಯ ರೋಗಗಳಿರ್ತದೆ, ಬೇರುಗಳಿಗೆ ಯಾವ ರೀತಿಯ ರೋಗಗಳು ಬರ್ತದೆ ಅಂತ ಹೇಳಲಿಕ್ಕೆ ನಮಗೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಈಗ ಫಸ್ಟ್ ಸ್ಟೇಜಲ್ಲಾದರೆ ಏನಾದರೂ ಒಂದು ನಮಗೆ ಮಾಡಬಹುದು, ಬಟ್ ನಮಗೆ ಲಾಸ್ಟ್ ಸ್ಟೇಜಲ್ಲಿ ಗೊತ್ತಾದರೆ ಏನು ಮಾಡಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸಾಧ್ಯ ಆದರೆ ತಿಂಗಳಿಗೊಮ್ಮೆ ಹಾಕಿ. ನನಗೆ ಹೇಳಿದರು ಬೇಸಿಗೆ ಕಾಲದಲ್ಲಿ 2 ತಿಂಗಳಿಗೊಮ್ಮೆ ಹಾಕಿ, ಇವಾಗ ಮಳೆ ಇರುವುದರಿಂದ ತಿಂಗಳಿಗೊಮ್ಮೆ ಹಾಕಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇನ್ನು ಜುಲೈಯಲ್ಲಿ ಹಾಕಬೇಕು. ಯಾವಾಗ ಹಾಕುದಂತ ಹೇಳಿ ನಾನು ಖಂಡಿತ ನೆಕ್ಸ್ಟ್ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗೇನೆ ಸ್ನೇಹಿತರೆ, ಮಳೆಗಾಲದಲ್ಲಿ ನಮ್ಮ ಗಿಡಗಳು ಮೊರಟು ಕಟ್ಟುವುದಾಗಿರ್ಬೋದು, ಮತ್ತು ಮೊಗ್ಗುಗಳು ಸಣ್ಣದಾಗಿರ್ಬೋದು, ಅದಕ್ಕೊಂದು ನಾನು ಸ್ಪ್ರೇ ತಂದಿದ್ದೇನೆ, ತಂದು ಗಿಡಗಳಿಗೆ ಹಾಕಿದ್ದೇನೆ. ಬಟ್ ಯಾವ ರೀತಿ ನನಗೆ ರಿಸಲ್ಟ್ ಕೊಡ್ತದೆ ಅಂತ ನೋಡಿ ಆಮೇಲೆ ಅದರ ಬಗ್ಗೆ ನಿಮಗೆ ನಾನು ತಿಳಿಸ್ತೇನೆ. ಒಟ್ಟಾರೆಯಾಗಿ ನಾನು ಹೇಳೋದು ತಪ್ಪಾಗ್ತದೆ, ಯಾಕಂತೇಳಿದರೆ ಅದು ಹಾಕಿದ ನಂತರ ಗಿಡ ಡ್ಯಾಮೇಜ್ ಆಗಬಾರ್ದು. ಹಾಗೆಯೇ ನಮಗೆ ಹಾಕಿದ ನಂತರ ಒಳ್ಳೆ ರಿಸಲ್ಟ್ ಬರಬೇಕು. ಅವರು ಹೇಳಿದರು ನಾವು ಹಾಕಿದ್ವಿ, ನಮ್ಮ ಗಿಡಗಳು ಹಾಳಾಯಿತು ಅಂತ ಹೇಳಿ ನನಗೆ ನಾಳೆ ಏನೂ ಹೇಳಬಾರ್ದು. ಅದಕ್ಕೋಸ್ಕರ ನನ್ನ ಗಿಡಗಳಿಗೆ ಹಾಕಿ ನಾನು ಅದರಲ್ಲಿ ಒಳ್ಳೆ ರಿಸಲ್ಟ್ ಕಂಡು ಆಮೇಲೆ ನಿಮಗೆ ನಾನು ಹೇಳ್ತೇನೆ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಏನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ, ಖಂಡಿತ ನಿಮಗೆ ನಾನು ಅಲ್ಲೇ ಉತ್ತರಿಸ್ತೇನೆ. ವಿಡಿಯೋ ಮಾಡುವಂತಹ ಸಂದರ್ಭ ಇದ್ದರೆ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಈಗ ಮಳೆಗಾಲದಲ್ಲಿ ತುಂಬ ಜನರ ಗೆಲ್ಲು ಸಾಯುವಂತಹ ರೋಗ ಬರ್ತಾ ಇದೆ. Don't worry, ಏನು ಮಾಡಲಿಕ್ಕಾಗೋದಿಲ್ಲ. ನನ್ನ ಅಷ್ಟೊಂದು ಗಿಡ, ಅಷ್ಟು ದೊಡ್ಡ ದೊಡ್ಡ ಗಿಡ, ಅಂದರೆ ಅರೌಂಡ್ ಒಂದು ಗಿಡದಲ್ಲಿ 1.5 ಚೆಂಡು ಹೂವು ಆಗ್ತಾ ಇದ್ದಂತಹ ಗಿಡದ ಗೆಲ್ಲುಗಳು ಸಾಯ್ತಾ ಇದೆ. ಏನು ಮಾಡಲಿಕ್ಕೆ ಆಗೋದಿಲ್ಲ, ಬೇಜಾರಾಗ್ತದೆ, ಮನಸ್ಸಿಗೆ ನೋವಾಗ್ತದೆ. ಯಾಕಂತ ಹೇಳಿದರೆ ಆ ರೀತಿ ಗಿಡಗಳನ್ನು ಬೆಳೆಸಬೇಕಾದ್ರೆ ನಾವು ತುಂಬ ಶ್ರಮ ಪಟ್ಟಿರ್ತೇವೆ. ಬಟ್ ಒಂದೇ ಸಮನೆ ಹಾಳಾಗುವಾಗ ತುಂಬ ಬೇಜಾರಂತ ಅನಿಸ್ತದೆ. ಬಟ್ ನಾನು ಖರ್ಚು ಮಾಡಿದಂತಹ, ಏನು ಖರ್ಚು ಮಾಡಿದೆ ನೋಡಿ, ಹಾಕಿದಂತಹ ಗೊಬ್ಬರ ಆಗಿರ್ಬೋದು, ಗಿಡಗಳನ್ನು ಪರ್ಚೇಸ್ ಮಾಡಿದ ಹಣ ಆಗಿರ್ಬೋದು, ಎಲ್ಲ ನಾನು ಪಡ್ಕೊಂಡಿದ್ದೇನೆ ಈ ಗಿಡದಲ್ಲಿ. ನೋಡಬೇಕು ಎಷ್ಟು ಗಿಡ ಹೋಗ್ತದೆ, ಎಷ್ಟು ಗಿಡ ಉಳಿತದೆ ಅಂತ ಹೇಳಿ. ಬಟ್ ನೆಕ್ಸ್ಟ್ ಸೀಸನಲ್ಲಿ ನಾನು ಸ್ವಲ್ಪ ಗಿಡ ಹಾಕಬೇಕು ಅಂತ ಇದ್ದೇನೆ. ಅದು ಹೇಗೆ ಹಾಕ್ತೇನೆ ಅದರ ಬಗ್ಗೆ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ ಮೊರಟು ರೋಗಕ್ಕೆ, ಹೂ ಸಣ್ಣದಾಗೋದಕ್ಕೆ ನೆಕ್ಸ್ಟ್ ನಾನೊಂದು ಸ್ಪ್ರೇ ಹಾಕಿದ್ದೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.